News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ನಿನ್ನೆ ಏನು ಸಿದ್ದರಾಮಯ್ಯ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು, ಖಾಸಗಿ ವಾಹಿನಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು, ಒಂದು ಸಂದರ್ಶನವನ್ನು ಕೊಟ್ಟರು. ಆ ಒಂದು ಸಂದರ್ಶನದ ಆ ಒಂದು ಮಾತಿದೆಯಲ್ಲ, ಆ ಮಾತು ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ನಡೆಸ್ತಾ ಇದೆ. ಒಂದ್ ಕಡೆ ಡಿ ಕೆ ಟೀಮ್ ಕೊತ ಕೊತ ಅಂತ ಕುದಿತಾ ಟ್ವಿಟ್ ಅಸ್ತ್ರವನ್ನ ಕೊಡ್ತಾ ಇದ್ರೆ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನ ಬಣ ಏನಿದೆ, ಸಿದ್ದರಾಮಯ್ಯನವರ ಬಣದ ನಾಯಕರು ಹೌದು ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರಲಿ, ಸಿದ್ದರಾಮಯ್ಯ ಅವರು ದೀರ್ಘಾವಧಿ ಮುಖ್ಯಮಂತ್ರಿ ಆಗಿರ್ಲಿ ಅಂತ ನಾನು ಕೂಡ ಆಸೆಯನ್ನ ಪಡ್ತೇನೆ, ಆಶಿಸ್ತೇನೆ ಅನ್ನೋ ಮಾತುಗಳನ್ನ ಹೇಳ್ತಾ ಹೋಗ್ತಾರೆ ವೀಕ್ಷಕರೇ. ಸೊ ಒಂದು ನಿಮಗೆ ವಿಚಾರ ಅಂತ ಏನಂದ್ರೆ, ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿದ್ದವರು ಅಂದ್ರೆ ದೇವರಾಜ ಅರಸು. ಏಳು ವರ್ಷ ಏಳು ತಿಂಗಳ ಕಾಲ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸಿರ್ತಾರೆ. ಸೊ ಅದರ ನಂತರ ಸ್ಥಾನದಲ್ಲಿ ಈಗ ಸಿದ್ದರಾಮಯ್ಯ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಈ ವರ್ಷಾಂತ್ಯದವರೆಗೆ ಅವರು ಮುಖ್ಯಮಂತ್ರಿ ಆಗಿದ್ರೆ ಅತ್ಯಧಿಕ ದಿನಗಳ ಕಾಲ, ಅತ್ಯಧಿಕ ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥ ಹೆಗ್ಗಳಿಕೆಗೆ ಪಾತ್ರ ಆಗ್ತಾರೆ, ದಾಖಲೆಯನ್ನು ನಿರ್ಮಿಸ್ತಾರೆ. ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿದ್ದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಆಗ್ತಾರೆ. ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥವ್ರು ಅಂದ್ರೆ ಅದು ಸಿದ್ದರಾಮಯ್ಯ ಅನ್ನೋ ದಾಖಲೆ ಆಗುತ್ತೆ. ಈಗಾಗಲೇ ಈ ಬಾರಿ ಮಂಡಿಸ್ತಾ ಇರ್ತಕ್ಕಂಥ ಬಜೆಟ್ ಕೂಡ ಅದು ದಾಖಲೆ ಬಜೆಟ್ ಆಗ್ತಾ ಇದೆ. ಸೊ ಹಾಗಾಗಿ ಇದು ಬಂದ ದಾಖಲೆಯನ್ನು ಉಡಿಸ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ತರುವ ಮುಖಾಂತರ ಮುನ್ನೂ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಒಮ್ಮೆ ದಾಖಲೆಯನ್ನ ಮಾಡಿದ್ರೆ, ಈಗ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡನೆಯನ್ನ ಮಾಡಿದಂಥ ದಾಖಲೆಯನ್ನು ಕೂಡ ಸಿದ್ದರಾಮಯ್ಯ ತಮ್ಮ ಹೆಸರಿಗೆ ವರ್ಗಾಯಿಸ್ಕೊಂಡಿದ್ದಾರೆ. ಸೊ ಈಗ ನೋಡಿದ್ರೆ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿದಂಥ ಹಿರಿಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತೆ. ಸೊ ಇದೇನಾಗಿದೆ ಅಂದ್ರೆ, ಈಗ ಒಂದು ರೀತಿ ಡಿ ಕೆ ಶಿವಕುಮಾರ್ಗೆ ಉರಿಯುವ ಬೆಂಕಿಯಲ್ಲಿ ತುಪ್ಪ ಸುರಿದಂಗಾಗಿದೆ. ಒಂದ್ ಕಡೆ ಬಂದು ಸಿದ್ದರಾಮಯ್ಯನ ಫಾಲೋವರ್ಸ್ ಎಲ್ಲ ಇಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ಲಿ, ಮತ್ತಷ್ಟು ದಿನ ಮುಖ್ಯಮಂತ್ರಿ ಆಗಿರ್ಲಿ, ಹತ್ತು ವರ್ಷಗಳ ಅವರೇ ದೀರ್ಘಾವಧಿ ಅಂದ್ರೆ ಈ ಐದು ವರ್ಷಗಳ ಕಾಲ ಅವರೇ ಸಿ ಎಂ ಆಗಿರ್ಲಿ, ನಮ್ಮ ಅಬ್ಜೆಕ್ಷನ್ ಅಬ್ಜೆಕ್ಷನ್ ಏನಿಲ್ಲ, ಅವ್ರು ಎಷ್ಟು ದಿನ ಬೇಕಾದರೂ ಸಿ ಎಂ ಆಗಿ ತಮ್ಮ ಕರ್ತವ್ಯವನ್ನ ಮುಂದುವರಿಸಲಿ, ಮುಂದಿನ ಚುನಾವಣೆಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಆಗಿ ಬರಲಿ, ಯಾರು ಬೇಡ ಅಂತಾರೆ ಅನ್ನೋ ಮಾತುಗಳನ್ನ ಆಡ್ತಾ ಇದ್ರೆ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಇನ್ನ ಐದಾರು ತಿಂಗಳ ರಿಟೈರ್ಡ್ ಆಗಿಬಿಡ್ತಾರಪ್ಪ, ಅವ್ರು ನಿವೃತ್ತಿಯನ್ನ ತಗೊಳ್ತಾ ಇದ್ದಾರೆ, ನಿವೃತ್ತಿಯನ್ನ ಘೋಷಣೆ ಮಾಡ್ತಾರೆ. ಸೊ ನನ್ನ ಮುಖ್ಯಮಂತ್ರಿ ಆದಿ ಸಲ್ಲಿಸುವಂತಿದ್ದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ಇದು ನಿಜವಾಗ್ಲೂ ದೊಡ್ಡ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ನಿಜವಾಗ್ಲೂ ದೊಡ್ಡ ಶಾಕ್ ಇದು. ಯಾಕೆಂದ್ರೆ ಈ ಬಂತೀನಿ ಒಂದು ಐದಾರು ತಿಂಗಳಲ್ಲಿ ಇವರು ರಾಜಕೀಯ ನಿವೃತ್ತಿ ಹೊತ್ತೀರಿ ಅಂತ ಹೇಳಿದಂಥ ಸಿದ್ದರಾಮಯ್ಯನವರು ಇದ್ದಿದ್ದಾಗಿ ಯೂಟರ್ನ್ ತಗೊಂಡು ಇಲ್ಲ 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 ಸಾಧ್ಯ ಇಲ್ಲ ಸಾಧ್ಯ ಇಲ್ಲ, ನಾನು ನಾನೇನು ನಿವೃತ್ತಿ ಹೊಂದಬೇಕು ಅಂತಿದ್ದೀನಿ, ಆದ್ರೆ ನನ್ನ ಕಡೆಯವ್ರು ಬಿಡ್ಬೇಕಲ್ಲ, ನನ್ನ ಹಿಂಬಾಲಕರು ಬಿಡ್ಬೇಕಲ್ಲ, ನನ್ನ ಫಾಲೋವರ್ಸ್ ಬಿಡ್ಬೇಕಲ್ಲ, ಯಾರು ಕೂಡ ನೀವು ನಿವೃತ್ತಿಯನ್ನ ಪಡೀಬಾರ್ದು ಅಂತೇಳಿ ಹಠ ಹಿಡಿದು ಕೂತಿದ್ದಾರೆ. ಸೊ ನಾನು ಏನು ಮಾಡಲಿ, ಹಾಗಾಗಿ ಅನಿವಾರ್ಯವಾಗಿ ನಾನು ರಾ ಚುನಾವಣಾ ರಾಜಕಾರಣದಲ್ಲಿ ಮುಂದುವರಿತೀನಿ ಅನ್ನೋ ಒಂದು ಹೇಳಿಕೆಯನ್ನು ಯಾವತ್ತು ಕೊಟ್ಟರು ಯಾವಾಗ ಕೊಟ್ಟರೋ ಸೊ ಇಡೀ ರಾಜಕಾರಣದಲ್ಲಿ ಒಂದು ರೀತಿ ಅದು ಬಿರುಗಾಳಿಯನ್ನ ಎಬ್ಬಿಸ್ತು. ಒಬ್ರು ತಪ್ಪು ಒಬ್ರು ಮೀಡಿಯಾ ಮುಂದೆ ಹೇಳ್ತಿದ್ದಾರೆ ಸಿದ್ದರಾಮಯ್ಯ ಇರ್ಲಿ, ಸಿದ್ದರಾಮಯ್ಯ ಇರ್ಲಿ ಅಂತ. ಜೊತೆಗೆ ಸಿದ್ದರಾಮಯ್ಯ ಅಂದ್ರೆ ನಿಜವಾಗ್ಲೂ ಎಲ್ಲ ಶಾಸಕರಿಗೂ ಒಂದು ರೀತಿ ಅತಿ ಅದು ಪಕ್ಷಾತೀತವಾಗಿ ಹೇಳ್ತಾ ಇದ್ದೇನೆ ನಾನು. ಇಲ್ಲಿ ಕೇವಲ ಕಾಂಗ್ರೆಸ್ನವ್ರು ಮಾತ್ರ ಅಲ್ಲ, ಇಲ್ಲಿ ಬಿಜೆಪಿ ಅವ್ರು ಇರ್ಬೋದು, ಜೆ ಡಿ ಎಸ್ ಅವ್ರು ಇರ್ಬೋದು, ಯಾರನ್ನೇ ಕೇಳಿ ಸಿದ್ದರಾಮಯ್ಯನು ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಯಾರು ಹೇಳಲ್ಲ, ಯಾರು ಹೇಳಲ್ಲ. ಸಿದ್ದರಾಮಯ್ಯ ಇದರಿಂದ ಕೆಳಗಿಳಿಲಿ ಅಂತ ಯಾರು ಆಸೆ ಪಡಲ್ಲ. ಬಹುತೇಕ ಶಾಸಕರು, ಕೆಲವ್ರನ್ನ ಹೊರತುಪಡಿಸಿದ್ರೆ ಜೆ ಡಿ ಎಸ್ ಅಲ್ಲಿ ಒಂದು ಐದಾರು ಶಾಸಕರನ್ನ ಹೊರತುಪಡಿಸಿದ್ರೆ ಬಿಜೆಪಿಯ ಇರ್ತಕ್ಕಂಥ ಅರವತ್ತೈದರಲ್ಲಿ ಕಡಿಮೆ ಅಂದ್ರೂ ಮೂವತ್ತರಿಂದ ನಲವತ್ತು ಶಾಸಕರು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ಹೇಳ್ತಾರೆ. ಅದು ಏನು ಇವ್ರ ಬಣ ಇದೆ, ಯತ್ನಾಳ್ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರು ಹೇಳೋದು ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಆಗಿರಲಿ, ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ. ವಿಜಯೇಂದ್ರನ ವಿರುದ್ಧ ತಿರುಗಿ ಬಿದ್ದಿದ್ದೇ ಅದಕ್ಕೆ ಯತ್ನಾಳ್ ಬಣ. ಎಲ್ಲಿ ಸಿದ್ದರಾಮಯ್ಯನವ್ರನ್ನ ಇಳಿಸ್ಲಿಕ್ಕೆ, ಡಿ ಕೆಯನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಡ್ರಾಮಾ ಮಾಡ್ತಿದ್ದಾನೆ ವಿಜಯೇಂದ್ರ ಅನ್ನೋ ಕಾರಣಕ್ಕೆ ಅಲ್ಲಿ ತಿರುಗಿ ಬಿದ್ರು ವೀಕ್ಷಕರೇ. ಸೊ ಈಗೇನಾಗ್ತಾ ಇದೆ ಅಂದ್ರೆ, ಕರ್ನಾಟಕ ಕಾಂಗ್ರೆಸ್ ಯಾವಾಗ ಡೆಲ್ಲಿಯಲ್ಲಿ ಸೋಲನ್ನು ಅನುಭವಿಸ್ತು, ಯಾವಾಗ ಡೆಲ್ಲಿಯಲ್ಲಿ ಸೋಲು ಅನುಭವಿಸಿದ್ರು, ಆ ಸೋಲನ್ನು ಅನುಭವಿಸಿದ ನಂತರ ಸಿದ್ದು ಸ್ಟ್ರೆಂತ್ ಜಾಸ್ತಿ ಆಯ್ತು ಸಿದ್ದುದು. ಒಂದ್ ವೇಳೆ ಡೆಲ್ಲಿಯಲ್ಲಿ ಏನಾದ್ರು ಒಂದು ಎರಡು ಮೂರು ಸೀಟ್ ಗೆದ್ದಿದ್ರು ಕೂಡ ಸಿದ್ದರಾಮಯ್ಯ ಸ ಎರಡೂವರೆ ವರ್ಷಕ್ಕೆ ಏನೋ ಒಪ್ಪಂದ ಆಗಿದೆ ಅಂತ ಹೇಳಿದ್ರು, ಆ ಒಪ್ಪಂದದ ಪ್ರಕಾರ ಅವರು ರಾಜೀನಾಮೆಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ಯಾವಾಗ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲನ್ನ ಕಾಣ್ತೋ ಆಗ ಸಿದ್ದರಾಮಯ್ಯನವರ ಸ್ಟ್ರೆಂತ್ ಜಾಸ್ತಿ ಆಯ್ತು ಹೋಯ್ತು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸ್ಟ್ರೆಂತ್ ಜಾಸ್ತಿ ಆಯ್ತು. ಇರ್ತಕ್ಕಂಥ ಕೆಲವೇ ಕೆಲವು ರಾಜ್ಯಗಳಲ್ಲಿ ಅಧಿಕಾರವನ್ನು ಉಳಿಸ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಅದನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಇಲ್ಲಿ ಇನ್ನೇನ ಏನಾಗುತ್ತೆ ಅಂದ್ರೆ, ಈಗ ಡಿ ಕೆ ಮುಖ್ಯಮಂತ್ರಿ ಆಗ್ಬಾರ್ದು ಅನ್ನೋದು ಯಾರ ಅಬ್ಜೆಕ್ಷನ್ಸು ಇಲ್ಲ. ಆದ್ರೆ ಡಿ ಕೆ ಮುಖ್ಯಮಂತ್ರಿ ಆದ್ರೆ ಸರ್ಕಾರವನ್ನು ಹೇಗೆ ಕೊಂಡೊಯ್ತಾರೋ ಅನ್ನೋದು ಅಷ್ಟೇ ಇಲ್ಲಿ ಅಬ್ಜೆಕ್ಷನ್ಸ್ ಇರ್ತಕ್ಕಂಥದ್ದು. ಡಿ ಕೆ ಮುಖ್ಯಮಂತ್ರಿ ಆಗಿದ್ದೆ ಆದ್ರೆ ಸರ್ಕಾರದಲ್ಲಿ ಭಿನ್ನಮತ ಸ್ಟಾರ್ಟ್ ಆಗುತ್ತೆ, ಒಂದು ಬಣ ಬಂಡಾಯ ಹೇಳುತ್ತೆ. ಅದೇ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರು ಕೂಡ ಡಿ ಕೆ ಬಣದಲ್ಲಿರೋರು ಕೂಡ ಸಿದ್ದರಾಮಯ್ಯ ಸಪೋರ್ಟ್ ಮಾಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಆಗಬೇಡಿ ಅಂತ ಹೇಳಲ್ಲ ಅವ್ರು ಯಾರು ಕೂಡ. ಡಿ ಕೆ ಬಣದಲ್ಲಿರ್ತಕ್ಕಂಥ ಯಾವೊಬ್ಬ ನಾಯಕರು ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದು ಬೇಡ ಅಂತ ಹೇಳಲ್ಲ. ಆದ್ರೆ ಡಿ ಕೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದ್ರೆ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ಅಥವಾ ತಟಸ್ಥ ಬಣದಲ್ಲಿರ್ತಕ್ಕಂಥ ಬಹುತೇಕರು ಬೇಡ ಅನ್ನೋರೇ ಹೆಚ್ಚಾಗಿದ್ದಾರೆ. ಕಡಿಮೆ ಅಂದ್ರೆ ಎಪ್ಪತ್ತರಿಂದ ಎಂಬತ್ತಕ್ಕಿಂತ ಹೆಚ್ಚು ಶಾಸಕರು, ಹತ್ತತ್ರ ನೂರು ಜನ ಶಾಸಕರು ಡಿ ಕೆಯನ್ನ ಬೆಂಬಲಿಸಲ್ಲ, ಡಿ ಕೆಗೆ ಬೆಂಬಲವನ್ನ ಕೊಡಲ್ಲ. ಆದ್ರೆ ಸಿದ್ದರಾಮಯ್ಯನಿಗೆ ಬೆಂಬಲವನ್ನ ಕೊಡ್ತಾರೆ. ಇದು ಇದು ಸಮಸ್ಯೆ ಆಗಿರೋದು. ಆ ಕಾರಣಕ್ಕೆ ಈಗ ಹೈಕಮಾಂಡ್ ತೀರ್ಮಾನ ಅಂದ್ರೇನು, ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ. ಕಾರಣ ಏನಂದ್ರೆ ಅಹಿಂದ ಅಹಿಂದ ಇವರಿಗೆ ಅಹಿಂದ ಇದ್ರಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಅಹಿಂದ ನಾಯಕ ಅಂತ ಹೇಳ್ಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿದ್ರೆ ಕೆಳಗಿಳಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಕಬ್ಬಿಣದ ಕಡಲೆ ಆಗತ್ತೆ.
ಹೈಯಿಂದ ಒಳಿ ಕುಡಿಯುತ್ತೆ. ಸೊ ಹಾಗಾಗಿ ಅನಿವಾರ್ಯವಾಗಿ ಈಗ ಸಿದ್ದರಾಮಯ್ಯ ಐದು ವರ್ಷ ಸಿ ಎಂ ಆಗಿರೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ಸೊ ಈ ಐದು ವರ್ಷ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಿರೋದು ಪಕ್ಕ ಅಂದ್ರೆ ಡಿ ಕೆ she ಕತೆ ಏನು? ಡಿ ಕೆ ಅವರು ಏನ್ ಮಾಡ್ತಾರೆ? ಈಗಾಗಲೇ ಅವರು ಟ್ವಿಟ್ ಮೇಲೆ ಟ್ವಿಟ್ ಮಾಡ್ತಿದ್ದಾರೆ, ತಮ್ಮ ಎಸ್ ಎಕ್ಸ್ ಖಾತೆಯಲ್ಲಿ ಬರ್ಕೊಳ್ತಾರೆ. ಪ್ರಯತ್ನ ಫಲ ಕೊಡದೇ ಇರ್ಬೋದು, ಆದ್ರೆ ಪ್ರಾರ್ಥನೆ ಫಲ ಕೊಟ್ಟೇ ಕೊಡುತ್ತೆ. ಪ್ರಯತ್ನ ವಿಫಲವಾಗ್ಬೋದು, ಆದ್ರೆ ಪ್ರಾರ್ಥನೆ ಯಾವುದೇ ಕಾರಣಕ್ಕೂ ವಿಫಲವಾಗಲ್ಲ ಅಂತ. ಅಂದ್ರೆ ಅವರ ಪ್ರಕಾರ ಏನಂದ್ರೆ, ನಾನು ಪ್ರಾರ್ಥನೆ ಮಾಡಿದ್ರೆ ನನ್ನ ಪ್ರಾರ್ಥನೆ ಪ್ರಾರ್ಥನೆಗೆ ಇದು ಸಿಗುತ್ತೆ ಅಂತ ಹೇಳಿ ಅವರು ಟ್ವೀಟ್ ಮಾಡ್ಕೊತಾ ಇದ್ದಾರೆ. ಹಾಗಾದ್ರೆ ಅದರ ಉದ್ದೇಶ ಏನು? ಒಂದು ವೇಳೆ ಸಿದ್ದರಾಮಯ್ಯನ ಕಾಂಗ್ರೆಸ್ ಬದಲಾಯಿಸಲಿಲ್ಲ ಅಂತ ಅಂದ್ರೆ ಅವರ ಏನು ನಂಬಿಕೆ ಇದೆ, ಆ ನಂಬಿಕೆ ಅವ್ರನ್ನ ಹೇಗೆ ಸಿ ಎಂ ಮಾಡುತ್ತೆ? ಒಂದು ವೇಳೆ ಅವ್ರು ಏನಾದ್ರು ಪಕ್ಷ ಬಿಟ್ಟು ಹೊರಗಡೆ ಹೋಗ್ತಾರ, ಆ ಕಾರಣಕ್ಕೆ ಈ ರೀತಿ ಟ್ವೀಟ್ ಮಾಡ್ತಾರೆ, ನಾನು ಇಲ್ಲಿಲ್ಲ ಅಂದ್ರೂ ಬೇರೆ ಕಡೆ ಹೋಗಿ ನಂಗೆ ಸಿ ಎಂ ಆಗ್ತೀನಿ, ಅದು ನಂಗೆ ಗೊತ್ತಿದೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಹೇಳ್ತಿದ್ದಾರ? ಗೊತ್ತಿಲ್ಲ ವೀಕ್ಷಕರೇ. ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಸ್ಟ್ರೆಂತ್ ಜಾಸ್ತಿ ಆಗಿದೆ. ಡೆಲ್ಲಿ ಸೋಲಿನ ನಂತರ, ದೆಹಲಿಯ ಸೋಲಿನ ನಂತರ ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಸ್ಟ್ರೆಂತ್ ಜಾಸ್ತಿ ಆಗಿದೆ. ಇಷ್ಟು ದಿವಸ ಏನಾಗಿತ್ತು ಅಂದ್ರೆ ಹೈಕಮಾಂಡ್ ಅಂದ್ರೆ ಹೆಚ್ಚು ಬೆಂಬಲವನ್ನ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡ್ತಾ ಇತ್ತು. ಆದ್ರೆ ಈಗ ಅದು ಸಿದ್ದರಾಮಯ್ಯ ಕಡೆ ತಿರುಗಿದೆ. ಆದ್ರೆ ಹೈಕಮಾಂಡ್ ಅಲ್ಲಿ ರಾಹುಲ್ ಗಾಂಧಿ ಮೊದಲಿಂದ ಕೂಡ ಸಿದ್ದರಾಮಯ್ಯ ಫೇವರೇ, ಮೊದಲಿಂದ ಕೂಡ ಸಿದ್ದರಾಮಯ್ಯ ಫೇವರ್ ಯಾರು ಇದ್ರೆ ಅದೇ ರಾಹುಲ್ ಗಾಂಧಿ. ಏಕೆ ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯ ಸಿದ್ಧಾಂತವನ್ನ ಇಷ್ಟಪಡ್ತಾರೆ. ರಾಹುಲ್ ಗಾಂಧಿ ಸಿದ್ದರಾಮಯ್ಯನಲ್ಲ, ಸಿದ್ದರಾಮಯ್ಯ ಅವ್ರ ಸಿದ್ಧಾಂತ ಇದೆಯಲ್ಲ, ಸಾಮಾಜಿಕ ನ್ಯಾಯದ ಸಿದ್ಧಾಂತವನ್ನ ರಾಹುಲ್ ಗಾಂಧಿ ಅವರು ಇಷ್ಟಪಡ್ತಾರೆ. ಸೊ ಹಾಗಾಗಿ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನ ಬೆಂಬಲಿಸಿದ್ರೆ ಸೋನಿಯಾ ಗಾಂಧಿ ಡಿ ಕೆ ಶಿವಕುಮಾರ್ ಅವ್ರನ್ನ ಬೆಂಬಲಿಸ್ತಾ ಇದ್ರು. ಬಟ್ ಈಗ ಸೋನಿಯಾ ಗಾಂಧಿ ಕೂಡ ಸಿದ್ದರಾಮಯ್ಯ ಅವರನ್ನವರ ಬೆಂಬಲಕ್ಕೆ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ, ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಬಹುತೇಕ ಕನಸು ಅಂತಲೇ ಹೇಳಲಾಗ್ತಾ ಇದೆ ವೀಕ್ಷಕರೇ. ಈ ಟರ್ಮ್ ಅಲ್ಲಂತೂ ಯಾವುದೇ ಕಾರಣಕ್ಕೂ D K Shivakumar D K Shivakumar ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಕಡಿಮೆ, ತುಂಬಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಇನ್ನು ಇನ್ನೊಂದೇನಂದ್ರೆ ನೋಡಿ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಇಡೀ ಒಕ್ಕಲಿಗ ಸಮುದಾಯ ಜೆ ಡಿ ಎಸ್ ತಿರಸ್ಕರಿಸಿ ಕಾಂಗ್ರೆಸ್ ಅನ್ನ ಬೆಂಬಲಿಸ್ತು. ಎಲ್ಲೆಲ್ಲ ಒಕ್ಕಲಿಗ ಸಮುದಾಯ ಇರ್ತಕ್ಕಂಥ, ಒಕ್ಕಲಿಗ ಸ್ಟ್ರೆಂತ್ ಜಾಸ್ತಿ ಇರ್ತಕ್ಕಂಥ ಪ್ಲೇಸಲ್ಲಿ ಚುನಾವಣೆ ಆಯ್ತು, ಅಲ್ಲೆಲ್ಲ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದೇನೆಂದ್ರೆ, ನಾನು ಮುಖ್ಯಮಂತ್ರಿ ಆಗ್ತೇನೆ, ದಯವಿಟ್ಟು ನನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಮತ ಕೊಡಿ. ಎಸ್ ಎಂ ಕೃಷ್ಣನ್ ಮುಖ್ಯಮಂತ್ರಿ ಮಾಡಿದ್ದೀರಿ, ದೇವೇಗೌಡರು ಮುಖ್ಯಮಂತ್ರಿ ಮಾಡಿದ್ದೀರಿ, ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೂ ಆಶೀರ್ವಾದ ಮಾಡಿದ್ದೀರಾ. ಈ ಬಾರಿ ನನಗೊಂದು ಅವಕಾಶವನ್ನ ಮಾಡಿಕೊಡಿ, ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ, ಪೆನ್ನು ಪೇಪರ್ ಅನ್ನು ಕೊಡಿ ನನ್ನ ಕೈಗೆ ಅನ್ನೋ ಮಾತುಗಳನ್ನ ಹೇಳುವ ಮುಖಾಂತರ ಒಕ್ಕಲಿಗ ಕೋಟೆಯನ್ನ ಜೆ ಡಿ ಎಸ್ ಇಂದ ಕಿತ್ಕೊಂಡ್ರು, ಒಕ್ಕಲಿಗ ಕೋಟೆಯನ್ನ ಛಿದ್ರ ಮಾಡಿದ್ರು.
ಸಂಪೂರ್ಣವಾಗಿ ತನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂತಹ ಕೊಳ್ಳುವ ಮಟ್ಟಕ್ಕೆ ಡಿ ಕೆ she ಹೋದ್ರು. ಸೊ ಅದರ ಪ್ರತಿಫಲ ಅನ್ನುವಂತೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಡಿ ಕೆ she ಗೆಲುವನ್ನ ಸಾಧಿಸಿದ್ರು. ಆದ್ರೆ ಈಗ ಕಾಂಗ್ರೆಸ್ ಅವರನ್ನ ಮುಖ್ಯಮಂತ್ರಿ ಮಾಡೋದಿರಲಿ, ಇದ್ದಂಥ ಹುದ್ದೆಯನ್ನು ಅವರಿಂದ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಸೊ ಇದು ಒಕ್ಕಲಿಗ ಸಮುದಾಯಕ್ಕೆ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಮೋಸ ಮಾಡ್ತಿದೆ ಅಂತ ಅನ್ನಿಸ್ತಿಲ್ವಾ? ಅಹಿಂದವನ್ನ ಬೆಂಬಲಿಸುವ ಭರದಲ್ಲಿ ಕಾಂಗ್ರೆಸ್ ಒಕ್ಕಲಿಗರನ್ನ ನಿರ್ಲಕ್ಷ್ಯ ಮಾಡ್ತಿದ್ಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.